Hi friends, welcome back. ಈ ವಿಡಿಯೋನಲ್ಲಿ ನಾವು ಮತ್ತಷ್ಟು ಗಾದೆಗಳನ್ನು ನೋಡೋಣ. ಸತ್ತವರಿಗೆ ಸಂಘವಿಲ್ಲ, ಕೆಟ್ಟವರಿಗೆ ನೆಂಟರಿಲ್ಲ. ಮನಸ್ಸನ್ನು ನಿಯಂತ್ರಿಸಿ ಜೀವನ ಸಾಗಿಸು. ತವಡು ತಿಂಬವನಿಗೆ ವೈಯಾರ ಯಾಕೆ? ಉಗಿದರೆ ತುಪ್ಪ ಕೆಡುತ್ತದೆ, ನುಂಗಿದರೆ ಗಂಟಲು ಕೆಡುತ್ತದೆ. ನೀರನ್ನು ಕಡಿದರೆ ಬೆಣ್ಣೆ ಬಂದಿತಾ? ಉಂಬಾಗ ಉಡುವಾಗ ಊರೆಲ್ಲ ನೆಂಟರು. ತುತ್ತು ತೂಕ ಕೆಡಿಸಿತು, ಕುತ್ತು ಜೀವ ಕೆಡಿಸಿತು. ತೀರ್ಥಕ್ಕೆ ಥಂಡಿ, ಪ್ರಸಾದಕ್ಕೆ ಅಜೀರ್ಣ, ಮಂಗಳಾರತಿಗೆ ಉಷ್ಣ. ಕಿಡಿ ಸಣ್ಣದಾದರೂ ಕಾಡೆಲ್ಲವನ್ನು ಸುಡುತ್ತದೆ. ಬೇಲಿಯೇ ಎದ್ದು ಹೊಲ ಮೇಯ್ದಂತೆ. ಅಜ್ಜ ಮದುವೆ ಅಂದ್ರೆ ನನಗಾ ಅಂದ. ಆಗುವವರೆಗಿದ್ದು ಆರುವವರೆಗೆ ಇರಲಾರರೇ? ಅನ್ಯಾಯದಿಂದ ಗಳಿಸಿದ್ದು ಅಸಡ್ಡಾಲಾಗಿ ಹೋಯಿತು. ಆಸೆ ಆಕಾಶದಷ್ಟು, ಸಾಧನೆ ಸಾಸಿವೆಯಷ್ಟು. ತಮ್ಮನೇಲಿ ಹೆಗ್ಗಣ ಸತ್ತು ಬಿದ್ದಿದ್ರೂ ಬೇರೆ ಮನೆಯಲ್ಲಿ ಸತ್ತ ನೊಣದ ಕಡೆಗೆ ಬೆಟ್ಟು ಮಾಡಿದರು. ಯಾರ ತೋಟದ ಹುಲ್ಲು ಮೇದಾದ್ರೂ ನಮ್ಮ ಕರು ದೊಡ್ಡದಾಗಲಿ. ಹೋದ ಪುಟ್ಟ ಬಂದ ಪುಟ್ಟ. ಹರೆಯದಲ್ಲಿ ಹಂದಿ ಕೂಡ ಚೆನ್ನಾಗಿರುತ್ತೆ. ಸ್ತ್ರೀರೂಪವೇ ರೂಪ, ಶೃಂಗಾರವೇ ರಸ. ಹತ್ತು ಮಕ್ಕಳ ತಾಯಿಯಾದ್ರೂ ಸತ್ತ ಮಗನ ಮರೆಯೋದಿಲ್ಲ. ಒಗ್ಗಟ್ಟಿಲ್ಲದ ಊರಲ್ಲಿ ಒಪ್ಪತ್ತೂ ಇರಬೇಡ. ಸಾಲ ಕೊಳ್ಳುವಾಗ ಒಂದು ರಾಗ, ಸಾಲ ಹೊಳ್ಳಿ ಕೊಡುವಾಗ ನಾನಾ ರಾಗ. ತಲೆ ಸೀಳಿದರೆ ಎರಡಕ್ಷರ ಇಲ್ಲ. ಎರಡು ಕೈ ಸೇರಿದರೆ ಸದ್ದು. ಆಪತ್ತಿಗೆ ಹರಕೆ, ಸಂಪತ್ತಿಗೆ ಮರೆವು. ಸನ್ಯಾಸಿ ಬೆಕ್ಕು ಸಾಕಿದ ಹಾಗೆ. ಹೊಳೆಯಲ್ಲಿ ಹುಣಸೆಹಣ್ಣು ಕಿವಿಚಿದಂತೆ. ಎತ್ತ ಹೋದರೂ ಬಿಡದು ಒತ್ತಿ ಕಾಡುವ ವಿಧಿ. ತಾಳಕ್ಕೆ ತಕ್ಕ ಮೇಳ. ಮಗ ಸಣ್ಣವನಾದರೂ ಮಾತು ಸಣ್ಣದಲ್ಲ.